ಮೋಡ ಉಂಡು ತುಲೆ, ಬರ್ಸ ಬರ್ಪುಂಡ ಅಂದ್ ಫುಲ್ಲು ಮೋಡ ಆತುಂಡು. ತುಲೆ ಎಂಚ ಮೋಡ ಆತುಂಡು, ಬರ್ಸ ಬರ್ಪುಂಡ ಅಂದ್. ಗಾಳಿ ಬರೊಂದುಂಡು ಅಂಚ ಸೈಡ್ ಲಬ್ಬರ್ ತೋಟೊಡು. ಹಾಯ್ ಹಲೋ, ಎಂಚ ಮಾತೆರ್ಲ ಹುಷಾರುಲ್ಲ? ಯಾನ್ಲ ಮಸ್ತ್ ಹುಷಾರುಲ್ಲೆ. ಇನ್ನೊಂಜಿ ಮಸ್ತ್ ಟೈಮ್ ಟೈಮರ್ದಕ ಕೇಂದಿತ್ತೆರ್ ಆಂಡ ಮಲ್ಲಕ್ಲೆಗ್ ಕಫ ಕಫ ಕೊಜ್ಜುದಾದ ಮರ್ದ್ ಪನ್ಲೆಂದ್. ನಮಕಿತ್ತೆ ಉಂದು ಕಫ ಸುರು ಆಂಡ ಪಕ್ಕ ಬುಡ್ಪುಜಿ, ಕಮ್ಮಿ ಆಪುಜತೆ. ಐಕ್ ಒಂಜಿ ಮರ್ದ್ ಪನ್ಕಂದಿನಿ ಮನೆ ಮದ್ದು. ಒಂಜಿ ತುಂಡು ಏ ಒಂಜಿ ತುಂಡು ಸಾರಿ ಒಂಜಿ ಲಿಂಬೆ ಲಿಂಬೆದ ಪುಳಿ ದೆತ್ತೊಂದೆ, ಉಂದು ಫ್ರೆಶ್ ಇಪ್ಪೊಡು ಮಾತ್ರ. ಅಂಚನೆ ಎಲ್ಯ ತುಂಡು ಶುಂಠಿ ಈತ್ ಬೊರ್ಚಿ ನಮಕ್. ಅಂಚನೆ ಬೆಳ್ಳುಳ್ಳಿ ದೆತ್ತೊಂದೆ. ಬೊಕ ಎಡ್ಡೆ ಮುಂಚಿ ಆವೊಡು, ಎಡ್ಡೆ ಮುಂಚಿ ದೆತ್ತೊನೊಡು. ಕಫ ನೀರು ಆಪುಂಡು ಪಂಡ ದುಂಬುದಕ್ಲು ಅಜ್ಜ ಅಜ್ಜೆರ್ನಕುಲು ಮಲ್ತೊಂದಿತ್ತಿನ ಮರ್ದ್. ನಿಕುಲು ಟ್ರೈ ಮಲ್ಪುಲೆ, ಒಂಜಿ ಸಲ ಟ್ರೈ ಮಲ್ತಂಡ ಗೊತ್ತಾಪುಂಡು ನಿಕ್ಲೆಗ್. ಬೊಕ್ಕ ನಮ ಒರ ಟ್ರೈ ಮಲ್ತುದು ಎಂಕ್ ಕಫ ನೀರಾತುಜಿ ಪಂಡ ತಕ್ಷಣ ನಾವು ಹಳ್ಳಿದತೆ ಮರ್ದ್ ನಾವು ಕೊರನೆ ಕಮ್ಮಿ ಆರೆ ಕೇನುಜಿ. ಕಮ್ಮಿ ಆನೇಟ ಮರ್ದ್ ಮಲ್ತೊಂದು ಬೋಡು. ಲಾಯ್ಕ್ ಕ್ಲೀನ್ ಮಲ್ತುದು ಎಂಚ ಮಲ್ಪುನ ತೋಜಪವೆ. ಅಂಚನೆ ಒಂಜಿ ಚಿಮ್ಟಿದಾತ್ ಮಂಜೊಲ ಪೊಡಿ ಬೋಡು, ಅವು ಮಸ್ತ್ ಎಡ್ಡೆ ಅತೆ ಮಂಜೊಲ ಪೊಡಿ. ಪ್ರತಿ ಒಂಜಿ ಯಾನ್ ಪನೊಂದಿಪ್ಪೆ ಮಂಜೊಲ್ ಪೊಡಿ ಬಾರಿ ಎಡ್ಡೆ ಸ್ಕಿನ್ ಗಾಡ ಒಯ್ಕ್ಲ ಪ್ರತಿ ಒಂಜೆಕ್ಲ ಎಡ್ಡೆ. ಉಂದೆನ್ ಕ್ಲೀನ್ ಮಲ್ತೆ, ಕ್ಲೀನ್ ಮಲ್ತದಕ್ಕ ಒಂಜಿ ರಡ್ಡ್ ಲೋಟೆ ನೀರು ಪಾಡ್ದ್ ಕೊದ್ದಿದ್ ಒಂಜಿ ಲೋಟೆಗ್ ಉಂತೊಡು. ಒಂಜಿ ಲೋಟೆ ಉಂತು ಬೊಕ್ಕ ಉಂದೆನ್ ಎಡ್ಡೆ ಮುಂಚಿದ ಪೊಡಿ ಮಲ್ದನತೆ. ಎಡ್ಡೆ ಮುಂಚಿ ಪೊಡಿ ಫಸ್ಟ್ ಮಿಕ್ಸ್ ಮಲ್ತಿನೇನ್ ಪಾಡ್ದ್ ದೀಯೊಡು. ಐರ್ದ್ ಬೊಕ್ಕ ಬೆಳ್ಳುಳ್ಳಿ ಪಾಡ್ಲೆ, ಐರ್ದ್ ಬೊಕ್ಕ ಶುಂಠಿ ಗುದ್ದುದಿತ್ತಿನ, ಅಂಚನೆ ಲಿಂಬೆದ ಪುಳಿ. ಅದಕ್ಕೆ ಲಾಸ್ಟ್ಗ್ ನಮ್ಮ ಗ್ಯಾಸ್ ಜಾದಿನಾಗ ಒಂಜಿ ಚಿಮ್ಟಿದಾತ್ ಮಂಜಲ್ ಪೊಡಿ ಪಾಡ್ಯರ್ನಾಂಡ್. ಉಂದು ಕಂಬಿ ಕಮ್ಮಿ ಆನೇಟ ಮಲ್ತೊಂದು ತರ್ನಾಡ್. ತುಕ ಎಂಚ ಏನ್ ಪೆರೆಸುಗಿತ್ತೆ ಚೂರಿ ದೆತ್ತೊಂದೆ ಯಾನ್ ಕ್ಲೀನ್ ಮಲ್ತೊನ್ಗ. ಕ್ಲೀನ್ ಮಲ್ತಕ ನೀರು ಲಾಯ್ಕ್ ದೆಕ್ಕುಂಡಾಂಡ್. ಮಸ್ತ್ ಟೈಮ್ ಆಂಡ್ ಎನಡ ಕೇಂದ್ ಕಪಕ್ ದಾದಂಡಲ ಮಲ್ಲಕ್ಲೆಗ್ ಮರ್ದಿತ್ತುಂಡ ಪನ್ಲೆ ಪಂದಿತ್ತೆರ್. ಯಾನ್ ಬಾಲೆ ಜೋಕುಲ್ನ ಕಪಕ್ ಪಾಡ್ದಿಪ್ಪುನಗ.
ಯಾನ್ ಚಿನ್ನದ ಮರ್ದ್ ಕೊರ್ಪತೆ ಜೋಕ್ಲೆಗ್, ಕಿನ್ಯ ಜೋಕ್ಲೆಗ್ ಪಂಡ ಎನ್ನ ಮಗಕ್ ಚಿನ್ನೆ ಜೋರಿತ್ತು ಪಂಡ ಐಕ್ ರಡ್ಡ್ ರಡ್ಡ್ ಮಾತ್ರೆ ಪಾಡ್ದ್ ಶುಂಠಿ, ನೀರುಳ್ಳಿ ಅಂಚನೆ ಕರಿಯ ತುಳಸಿ, ಬೊಲ್ದು ತುಳಸಿ ಅತ್ತ್ ಕರಿಯ ತುಳಸಿ ಪಾಡ್ದ್ ಗುದ್ದುದು ಐಟ್ ಮಾತ್ರೆ ಪಾಡ್ದ್ ದೀಂಡ ಮಿಕ್ಸ್ ಮಲ್ತುದು ಅವು ಕಡೆಗ್ ಕಲರ್ಡ್ ಉಂಡತೆ ಮಾತ್ರೆ. ಎನ್ನ ಮಗಕ್ ರಡ್ಡ್ ವರ್ಷ ಆಂಡ್, ಆಂಡ ರಡ್ಡ್ ಮಾತ್ರೆ ಪಾಡುವೆ ಪಂಡ ಚಿನ್ನೆ ಜೋರುಂಡು ಪಂದ್ ಇತ್ತೆರ್, ಐಕ್ ರಡ್ಡ್ ಮಾತ್ರೆ ಪಾಡುವೆ. ಬೊಕ್ಕ ಸ್ಮೆಲ್ ಪೂರ ಬರ್ಪುಜಿ ಜೋಕುಲು, ಖಾರ ಪೂರ ಕೊರ್ಂಡ ಮರ್ದ್. ಬೊಕ್ಕ ಪನ್ಪುನೆ ಏತುಂದು ಮೆಡಿಕಲ್ ಮರ್ದ್ ಪತ್ತರ್ಪುನ ಇಂಚನೆ ಹಳ್ಳಿದ ಮರ್ದ್ ಇಕ್ಕುಂಡ ಮಸ್ತ್ ಎಡ್ಡೆ ದಾಲ ಜೀವಗ್ ಎಫೆಕ್ಟ್ ಪೂರ ದಾಲ ಇಜ್ಜತೆ. ಉಂದು ಮರ್ದುದ ಕಲರ್ ಎಂಚ ಉಪ್ಪುಂಡು ಮಂಜಲ್ ಬರ್ಪುಂಡು. ಬೆಸ್ಟ್ ಮರ್ದ್ ಪನೊಲಿ ಕಫ ನೀರಾರ. ಏತ್ ಜನ ಕೆಲವು ಕಫನೆ ನೀರು ಮರ್ದ್ ಕೊನೊಪುನ ಕೆಲವು ಕೆಮ್ಮ ಕೆಮ್ಮಗ್ಲ ಆಪುಂಡು. ಕೆಮ್ಮ ಕಫ ಒಂಜೆ ರಡ್ಡ್ಲ ಕೆಮ್ಮ ಬತ್ತಿನೆಟತ ಕಫ ಬರ್ಪುನು. ಮೈನ್ ನಮಕ್ ಕೆಮ್ಮ ಅವು ಒಂಜಿ ಕೆಮ್ಮ ಸುರು ಆಂಡ ರಡ್ಡ್ ಮೂಜಿ ತಿಂಗೊಲು ಮುಟ್ಟಲ ಕೆಮ್ಮನೆ ಪೋಪುಜಿ, ಮರ್ದ್ ದೆತೊಂಡಲ ಪೋಪುಜಿ ಕೆಲವು ಜನಕ್. ಬೆಳ್ಳುಳ್ಳಿ ಮೂಜಿ ಯಾವು ನಮಕ್ ಬೆಳ್ಳುಳ್ಳಿ ಜಾಸ್ತಿ ಬೊರ್ಚಿ. ಜೋಕ್ಲೆಗ್ ಕೊರ್ಪುನಂಡ ಲೈಟ್ ಮಲ್ತ್ ಕೊರೊಡು, ಮಲ್ಲಕ್ಲೆಗಂಡ ಯಾನ್ ಪನ್ನೆ ಕ್ವಾಂಟಿಟಿ ಆತೆ ಕೊರಿಯರ್ನ ಮಲ್ತರ್ನಾಂಡ್. ಬಾಲೆ ಜೀತ ಇಜ್ಜಿಂಡ ಬುಡ್ಪುಜಿ ಇಜ್ಜಿಂಡ ತೋಜಪ್ಪರ ಪೂರ ಅಂಚೆ ಮಲ್ತೊಂದಿಪ್ಪಿ. ಉಂದು ಲಾಯ್ಕ್ ಕ್ಲೀನ್ ಮಲ್ತೆಕ ನೀರು ಸ ಲಾಯ್ಕ್ ದೆಕ್ಕುಂಡಾಂಡ್. ನಿಕ್ಲೆಗ್ ಇಷ್ಟ ಆಂಡ ಯಾನ್ ಮರ್ದ್ ಪಾಡ್ನಿ ಪ್ಲೀಸ್ ಒಂದು ಲೈಕ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪುಲೆ. ಇನಿತೊಂಜಿ ಕೆಮ್ಮಗೆ ಮರ್ದ್, ಕೆಮ್ಮ ಕಫ ನೀರಾರ ಮಲ್ಲಕ್ಲೆಗ್ ಪಂಡ ಜೋಕ್ಲೆಗ್ ಅತ್ತ್ ಪೂರ ಜೋಕ್ಲೆಗ್ ಕೊರೊಚ್ಚಿ, ಕಿನ್ಯ ಜೋಕ್ಲೆಗ್ ಮಲ್ಲ ಜೋಕ್ಲೆಗ್ ಕೊರೊಲಿ. ಬಜ್ಜಿಗೆ ಕಿನ್ನಿದ ರಡ್ಡ್ ವರ್ಷ ಮೂಜಿ ವರ್ಷ ನಾಲ್ ವರ್ಷ ಜೋಕ್ಲೆಗ್ ಪೂರ ಕೊರೊಚ್ಚಿ ಉಂದು. ಪಂಡ ಉಂದು ದೆತೊಂಡಲ ಅಂಚನೆ ನಮ್ಮ ಖಾಲಿ ಬಂಜಿಡ್ ದೆತೊನೊಚ್ಚಿ ನಿಕುಲು ವನಸ್ ಮಲ್ತ್ ಆಯಿನ ಬೊಕ್ಕ ದೆತೊಂಡರ್ನಾಂಡ್. ಟ್ಯಾಬ್ಲೆಟ್ ಎಂಚ ದೆತೊಂಡು ವನಸ್ ಮಲ್ತ್ ದೆತೊನ್ವತೆ ಅಂಚನೆ ಉಂದೆನ್ಲ ಕಷಾಯ ಮಲ್ತುದು ವನಸ್ ಆಯಿನ ದೆಕ್ಕನೆ ದೆತೊನ್ಲೆ. ದಾಲ ಎಫೆಕ್ಟ್ ಉಲ್ಲ ಸೈಡ್ ಎಫೆಕ್ಟ್ ಪೂರ ದಾಲ ಇಜ್ಜಿ ನೆಟ್ಟ್. ಇನ್ನಂತ ಲಾಯ್ಕ್ ಬೊಲ್ಕಿರಿ ಉಂಡು, ನಿಕ್ಲ್ನ ಊರುಡ್ಲ ಬೊಲ್ಕಿರಿ ಉಂಡು ಇಂಚನೆ.
ನಮಕ್ ಈತ್ ಶುಂಠಿ ಬೊರ್ಚಿ, ಎಡ್ಡೆ ಮುಂಚಿದ ಪೊಡಿ ಪಾಡ್ಯರ್ನ ಎಡ್ಡೆ. ಎಡ್ಡೆ ಮುಂಚಿದ ಪೊಡಿ ತಿಕ್ಕೊಡು ನಮಕ್. ಯಾನ್ ಒಂಜಿ ಗ್ಲಾಸ್ ಅತ್ ಮಲ್ಪುನ, ಎಂಕ್ ಏತ್ ಖಾರ ಬೋಡು ಆತ್ ಮಲ್ಪುವೆ ಯಾನ್. ಈತ್ ದೆತ್ತೊಂದೆ. ಅಂಚನೆ ಕಿನ್ಯ ಕಿನ್ಯ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಮೂಜಿ ಬೆಳ್ಳುಳ್ಳಿ, ಈತ್ ಕಿನ್ಯ ಶುಂಠಿ, ಅಂಚನೆ ಈತ್ ಬೊರ್ಚಿ ಎಂಕ್ ತರ್ದು ತುಂಡು ಯಾವು. ನಮಕ್ ಲಿಂಬೆ ಪುಳಿ ಫ್ರೆಶ್ ತಿಕ್ಕಂಡ ಲಾಯ್ಕ್ ಪಂಡ ಎಂಕಲ್ನ ಬರಿತಿಲ್ಲಡ್ ಉಂಡು, ಅಂಚ ಅಲ್ತ್ ಪತ್ತಾರ್ಪೆ ಎಂಕ್ ಫ್ರೆಶ್ ಇಪ್ಪುನತೆ. ಎಂಕ್ಲೆ ಒವ್ವೇ ಕಾರಣಗ್ ಲಿಂಬೆ ಪುಳಿತ ಮರ್ದ್ ಮಲ್ಪುನಗ ಚೋಲಿ ದಕ್ಕೊರ್ಚಿ, ಮಸ್ತ್ ಎಡ್ಡೆ ಅವು. ಉಂದೆನ್ ನಾಲ್ ಪೀಸ್ ಮಲ್ತುಂಡ ಆಂಡ್. ಇತ್ತೆ ದೆಕ್ಕೊರುಂಡು ಕ್ಲೀನ್ ಮಲ್ಪುರುಂಡು. ನಾಲ್ ಪೀಸ್ ಮಲ್ಪುಗ. ನಾಲ್ ಪೀಸ್ ಮಲ್ತುದು ಎಡ್ಡೆ ಮುಂಚಿ ಪೊಡಿ ಪಾಡ್ದು ನೀರು ಕೊದ್ಯರ್ದಿಕ್ಕ ಫಸ್ಟ್ ಕ್ಲೀನ್ ಮಲ್ತೆಕ ಈಗ ಗ್ಯಾಸ್ ದೀನಗ ತೋಜಪಾವೆ ಯಾನ್. ಫಸ್ಟ್ ನೀರು ದೆತ್ತೊಂದೆ, ಈತ್ ನೀರು ಕೊದ್ಯೊಂದುಂಡು. ಮಂಜಲ್ ಪೊಡಿ ಪಾಡ್ದು ನರಪಡು ಮುಚ್ಚಾಲ್ ದೀಕ. ಕಷಾಯ ರೆಡಿ ಆಂಡ್. ತೆಮ್ಮ ಕಪ್ಪ ನೀರಾರ ಸ್ಮೆಲ್ ಕೇನ್ನಗನೆ ಸೂಪರ್ ಆದುಂಡು ಸ್ಮೆಲ್. ದಾಲ ಸೈಡ್ ಎಫೆಕ್ಟ್ ಇಜ್ಜಿ. ನಿಕ್ಲೆ ತೋಜಪಾವೆ ಯಾನ್. ಅಂಚ ಬತ್ತ್ ಪಂಡ ಲೋಟ ನಿಕ್ಲೆ ತೋಜತೆ. ಒಂಜಿ ಮಿನಿಮಮ್ ಪಂಡ ಒಂಜಿ ತಿಂಗೊಲು ಮುಟ್ಟಲ ಮಲ್ಪೊಡು. ಕಫ ತೆಮ್ಮ ಗಡಿ ಗಡಿ ಸ್ಟಾರ್ಟ್ ಆವೊಂದಿಪ್ಪುನತೆ. ಉಂದು ದುಂಬುದ ಮರ್ದ್, ದುಂಬು ಅಜ್ಜ ಅಜ್ಜೆರ್ ಮಲ್ತೊಂದಿತ್ತೆರತೆ, ದುಂಬುದ ಕಾಲದ ಉಂದು ಮರ್ದ್. ನೆಗ್ಲೆಕ್ಟ್ ಮಲ್ಪೊಡ್ಚಿ. ಅಂಚನೆ ಇತ್ತೆ ಜ್ವರಕ್ಕೊಂದು ಏತ್ ಮಾತ್ರೆ ದೆತೊನ್ನು, ಐಕೋಸ್ಕರ ಇಂಚನೆ ಕಷಾಯ ಮಲ್ತ್ ಪರ್ಂಡ ರಪ್ಪ ಗುಣ ಆಪುಂಡು. ಕಲರ್ ಬರ್ಪುಂಡು, ಮಂಜಲ್ ಕಲರ್. ಸ್ಮೆಲ್ ತೂನಗನೆ ಗೊತ್ತಾಪುಂಡು. ಕೊದ್ದಿ ಕೊದ್ದಿದ್ದು ಅರ್ಧ ಲೋಟ ಆವೊಡು. ಇಷ್ಟ ಲೈಕ್ ಮಲ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪುನ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪುಲೆ. ಓಲ ಸ್ಕಿಪ್ ಮನ್ಪುಜಿ, ಪೂರ ವೀಡಿಯೋನ್ ತೂಲೆ.